ವೀಕ್ಷಕರೇ, ವೋಟ್ ಚೋರಿ ಮತ್ತೊಮ್ಮೆ ಚರ್ಚೆಗೆ. ಹೌದು, rahul gandhi ಮತ್ತೊಮ್ಮೆ ವೋಟ್ ಚೋರಿಯ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದರ ಹಿಂದೆಯೇ rahul gandhiಯನ್ನು ಟೀಕಿಸುವ, ವ್ಯಂಗ್ಯವಾಡುವ ಪ್ರಶ್ನೆಗಳು ಎದ್ದಿದ್ದಾವೆ. ಒಂದು, ಅವರು ಬ್ರೆಜಿಲ್ ಮಾಡೆಲನ್ನು ಫೋಟೋವನ್ನು ತೋರಿಸಿದ್ರು, ಅವರು ಬಂದು ವೋಟ್ ಹಾಕಿದ್ರು ಅನ್ನೋದೊಂದು ಪ್ರಶ್ನೆ. ಮತ್ತೊಂದು, ಇಷ್ಟೆಲ್ಲ ಆಗುವಾಗ, ಅದು ಪ್ರತಿ ಸಾರಿ ವೋಟ್ ಚೋರಿ ವಿಷಯ ಬರುವಾಗ ಅವ್ರು ಹೇಳ್ತಾರೆ, ಇಷ್ಟೆಲ್ಲ ಆಗುವಾಗ congress ಸಿನ ಏಜೆಂಟರು ಎಲ್ಲಿ ಹೋಗಿದ್ರು ಅನ್ನೋದು. ಹೀಗೆ ಈ ಪ್ರಶ್ನೆ ಇರುವಾಗಲೇ ನಮಗೆ ಕಾಣುವ ಮತ್ತೊಂದು ನಾವು ಎತ್ತುವ ಪ್ರಶ್ನೆ, ಯಾವಾಗೆಲ್ಲ rahul gandhi ವೋಟ್ ಚೋರಿಯ ಪ್ರಶ್ನೆಯನ್ನು ಎತ್ತಾರೋ ಆ ಪ್ರದೇಶದ ವೋಟರ್ ಕಾರ್ಡನ್ನು, ವೋಟರ್ ಲಿಸ್ಟನ್ನು ಯಾಕೆ ಚುನಾವಣಾ ಆಯೋಗ ಡಿಲೀಟ್ ಮಾಡ್ತದೆ? ಈ ಹಿನ್ನೆಲೆಯಲ್ಲಿ ಈ ಇಷ್ಟು ವಿಷಯಗಳ ಬಗ್ಗೆ ನಾವು ಎಂಜಿ ಹೆಗಡೆಯವರೊಂದಿಗೆ, KPCC ವಕ್ತಾರ ಎಂಜಿ ಹೆಗಡೆಯವರೊಂದಿಗೆ ಮಾತಾಡ್ತಿದ್ದೇವೆ. ಏನು ಹೇಳ್ತಾರೆ ನೋಡೋಣ. ಸರ್, ಈ ಬ್ರೆಜಿಲ್ ಮಹಿಳೆ ವಿಷಯ ಪ್ರಸ್ತಾಪ ಬಂದಿದೆ. ಬ್ರೆಜಿಲ್ ಮಹಿಳೆ ಅವರು ಕೂಡ ಇವತ್ತು ಸ್ಪಷ್ಟನೆ ಕೊಟ್ಟಿದ್ದಾರೆ, ಭಾರತದ ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ, ನನ್ನನ್ನು ಎಳ್ಕೊಂಡು ಬರಬೇಡಿ ಅಂತ. ಮತ್ತು ಆರೋಪ ಇದೆ, ಅವಳೇನು ಬಂದು ಓಟ್ ಹಾಕಿದ್ಲಾ ಅಂತ BJPಯವರು ಮತ್ತು BJP ಸಂಘ ಪರಿವಾರದ ಜೊತೆಗಿರುವವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಇದೆಲ್ಲ ಟ್ವಿಸ್ಟ್ ಕೊಡೋದು ಅಂತ ಒಂದು ಪ್ರಕರಣದ ಹಾದಿ ತಪ್ಪಿಸೋದು. rahul gandhiಯವರು ಎಲ್ಲಿಯೂ ಕೂಡ ಬ್ರೆಜಿಲ್ ಮಹಿಳೆ ಬಂದು ಇಲ್ಲಿ ಓಟ್ ಹಾಕಿದ್ದಾರೆ ಹೇಳಿ ಹೇಳಲಿಲ್ಲ. ಆ ವಿಡಿಯೋಗಳುಂಟು. ನಮ್ಮ ಜನರಿಗೆ ಏನಾಗಿದೆ ಅಂದರೆ, ಸತ್ಯವನ್ನು ತಿರುಚುವ ಒಂದು ಅದ್ಭುತ ಕಲೆ ಸಂಘ ಪರಿವಾರದವ್ರದ್ದು RSS BJPಗೆ ಅದು ರೂಢಿಗತವಾಗಿ ಬಂದಿದೆ. ಅವ್ರು ಹೇಳಿದ್ದಾರೆ ಬ್ರೆಜಿಲ್ನವಳು ಬಂದು ಓಟ್ ಹಾಕ್ತಾರೆ. ಯಾರಾದರೂ ಹೇಳ್ತಾರೆ ಬ್ರೆಜಿಲ್ನವಳು ಒಬ್ಬಳು ಲೇಡಿ ಬಂದು 25, 22 ಓಟ್ ಹಾಕ್ತಾರೆ ಅಂತ. ಇದನ್ನು ಟ್ವಿಸ್ಟ್ ಮಾಡಿ ಇಡೀ ಜನಕ್ಕೆ ಏನು rahul gandhiಯವರು ಸಂದೇಶ ಕೊಡ್ತಾ ಇದ್ದಾರೆ ಅದನ್ನು ದಿಕ್ಕು ತಪ್ಪಿಸಿ ಬಿಡೋದು ಒಂದು. ಇಲ್ಲಿ ಅವಳ ಫೋಟೋವನ್ನು ಯೂಸ್ ಮಾಡಿ 22 ಓಟುಗಳನ್ನು ತಯಾರು ಮಾಡಿದ್ದಾರೆ ಅಂತ. ಇನ್ನೊಂದು, ಹೆಂಗಸು ಮಹಿಳೆ 223 ಕಡೆ ಇದೆ ಅಂತ. ಯಾರೋ 223 ಕಡೆ ಅವಳು ಹೋಗಿ ಓಟ್ ಹಾಕೋದು ಹೇಗೆ, ಗಂಟೆಗೆ ಇಷ್ಟು ನಿಮಗೆ? ಆಹಾ, ಅತಿ ಬುದ್ಧಿವಂತರು ಮಾರ್ರ ಈ BJPಯವರು. ಈ RSSನಲ್ಲಿ ಕಲಿಸಿಕೊಡೋದುಂಟಲ್ಲ, ಸಾಧಾರಣ ಕಲೆ ಅಲ್ಲ ಅದು. rahul gandhiಯವರು ಹೇಳಿದ್ದಾರೆ ಅವಳು ಹೋಗಿ 223 ಕಡೆ ಓಟ್ ಹಾಕಿದ್ದಾರೆ ಅಂತ ಒಬ್ಬಳೇ. ಬೇರೆ ಬೇರೆ ಕಡೆ ಆ ಓಟು ಈಗ ಅಲ್ಲಿ ಇದೆ. ಈಗ ನನ್ನ ಪ್ರಶ್ನೆ, ಸಂಘ ಪರಿವಾರ ಮತ್ತು BJPಯ ಜನರು ಉತ್ತರಿಸಬೇಕು. ಸಿಂಪಲ್ ಪ್ರಶ್ನೆ, ಈ ಬ್ರೆಜಿಲ್ ಮಹಿಳೆಯ ಫೋಟೋ 20-22 ಕಡೆ ಉಂಟಾ ಇಲ್ವ? ಕ್ವಶನ್ ನಂಬರ್ 1. ಆ 223 ಕಡೆ ಇದೆ ಮಹಿಳೆ ಹೇಳುವಂಥ ನಮ್ಮ ಆರೋಪ ಏನಿದೆ ಅದು ವೋಟರ್ ಲಿಸ್ಟಲ್ಲಿ ಇದೆಯೋ ಇಲ್ವೋ? ಇದು ಸಿಂಪಲ್ ಪ್ರಶ್ನೆ. ಇದೆ ಅನ್ನೋದು ನಾವು ಅವರಿಂದನೇ ರೆಕಾರ್ಡ್ ತೆಗೆದದ್ದು, ನಾವೇನು ವೋಟರ್ ಲಿಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. rahul gandhiಯವರು ತೆಗೆದದ್ದು ಅವರ ವೆಬ್ಸೈಟಿಂದ.
ಈಗ ನಾನು ಕೇಳೋದು, ಸಾಫ್ಟ್ವೇರ್ಗಳು ಬಂದಿದೆ, ಈಗ ಆಧುನೀಕರಣಗೊಂಡಿದೆ. ಸಿಮಿಲರ್ ಫೋಟೋ ಅಥವಾ similar name to be deleted ಅಂತ ಕೊಟ್ಟರೆ ಅದು ಇಡೀ ಡಿಲೀಟ್ ಮಾಡ್ತದೆ ಎಲ್ಲವನ್ನು, ಒಂದು ಉಳಿತದೆ ಅಷ್ಟೇ ಅಲ್ವಾ? ಅದನ್ನು ಯಾಕೆ ಮಾಡಲಿಲ್ಲ ಇವರು? ಮತ್ತು ಅದು ಈಗ ನಾನು ಕೇಳ್ತಾ ಇರೋದು, ಅದನ್ನು ಯಾಕೆ ಒಂದು ಮಹಿಳೆಯ ಫೋಟೋ 22 ಹಾಕಿದರು ಅಥವಾ 233 ಹಾಕಿದರು, ಯಾಕೆ ಹಾಕಿದರು ಅಂತ ಹೇಳಿಯಪ್ಪ ನೀವು ಇಲೆಕ್ಷನ್ ಕಮಿಷನ್ನವರು. ಈಗ ಅವರ ವಕ್ತಾರರು BJPಯವರು, ಅವರೇ ಹೇಳಿ, BJPಯ ವಕ್ತಾರರೇ ಹೇಳಿ ಯಾಕೆ ಹಾಕಿದಿರಿ ಹೇಳಿ, 223 ಯಾಕೆ ಹಾಕಿದಿರಿ ಅಂತೇಳಿ, ಯಾರು ಹಾಕಿದ್ದಾರೆ ಅಂತೇಳಿ. Why they have included 22 photos of Brazil model and another one Indian woman 233 photos and voter ಕಾರ್ಡಲ್ಲಿ ಲಿಸ್ಟಲ್ಲಿ ನೀವು ಯಾಕೆ ಹಾಕಿದ್ದು ಅಂತೇಳಿ, ಮತ್ತು ಯಾಕೆ ತೆಗಿಲಿಲ್ಲ ಅಂತಲೂ ಹೇಳಿ. ಏನೋ ತಪ್ಪಿ ಕಂಪ್ಯೂಟರೈಸಲ್ಲಿ ಬಂತು ಅಂತ ಇಟ್ಟುಕೊಳ್ಳಿ, ಯಾಕೆ ತೆಗಿಲಿಲ್ಲ? ಚುನಾವಣಾ ಅಧಿಕಾರಿಗಳಿಗೆ ಯಾಕೆ ಕಾಣಲಿಲ್ಲ ಅದು? ಏನೋ ಸಣ್ಣ ಮಿಸ್ಟೇಕ್ ಅಲ್ಲ, ಏನೋ ಒಬ್ಬನದು ಎರಡು ಕಡೆ ಬಂದಿದೆ ಹೇಳಿದರೆ ಓಕೆ, ಎಕ್ಸ್ಕ್ಯೂಸ್, ಹ್ಯೂಮನ್ ಎರರ್. ಇದು ಹಾಗೆಲ್ಲ ನೂರಾರು ಗಟ್ಟಲೆ ಇದೆ, ಹುಡುಕಿಕೊಂಡೋದ್ರೆ ಇನ್ನೂ ಇದೆ. ಹಾಗಾಗಿ ಇದು ಸೆಂಟ್ರಲೈಸ್ಡ್, ಕೇಂದ್ರೀಕೃತವಾದಂಥ ಕ್ರೈಮ್ ಇದು. ಇನ್ನು
ಮತ್ತೊಂದು ನಮ್ಮ ಪ್ರಶ್ನೆ ಇರೋದು, ಯಾಕೆ ಏಜೆಂಟರಿಗೆ ಇದು ಗೊತ್ತಾಗಲಿಲ್ಲ? ಅಂದರೆ ವೋಟ್ ಹಾಕುವಾಗ ಡಿಲೀಟ್ ಆಗಿದ್ದನ್ನು ಗೊತ್ತಾಗಲಿಲ್ಲ ಅಂತ ಹೇಳ್ಬೋದು, ಯಾಕಂದರೆ ಅದು ಕೊನೆ ಕ್ಷಣದಲ್ಲಿ ಮಾಡ್ತಾರೆ ಅಂತ. ಬಟ್ ವೋಟು ಹಾಕುವಾಗ ಆ ವ್ಯಕ್ತಿ ಬರಲೇಬೇಕು, ಆ ವ್ಯಕ್ತಿಯ ಹೆಸರು ವಿಳಾಸ ಕಾಣಲೇಬೇಕು.
ಎರಡು, ಇಲ್ಲಿ ಇಡೀ ಚುನಾವಣಾ ವ್ಯವಸ್ಥೆಯನ್ನೇ ಅವರು ಕಂಟ್ರೋಲಿಗೆ ತಗೊಂಡು ಕರಪ್ಷನ್ ಆಗ್ತಾಯಿದೆ. ಇದು ಒಂದೊಂದೇ ಘಟನೆಗಳನ್ನು ವಿಮರ್ಶೆ ಮಾಡುವ ಮೊದಲು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಟೋಟಲ್ ಸಿಸ್ಟಮೇ ನೀವು ನಿಮ್ಮ ಕೈಗೆ ಕೊಟ್ಟಿದ್ದೇವೆ ನಾವು, ಅದನ್ನು ಲಗಡಿ ತೆಗಿತಾ ಇದ್ದಾರೆ. ಯಾರು ಕಾಯಬೇಕಿತ್ತೋ ಅವರೇ ಕಳ್ಳತನ ಕೇಳ್ತೈತಿ ಇಲ್ಲಿ. ಇದು ತುಂಬ ಇಂಪಾರ್ಟೆಂಟು. ಈಗ ಇಲೆಕ್ಷನ್ ಏಜೆಂಟ್ಗಳಿಗೆ ಒಂದು 3 ದಿವಸವೋ ಒಂದು ವಾರವೋ ಮೊದಲು ಏನು ಆ್ಯಡೆಡ್ ಮತ್ತು ಡಿಲೀಟೆಡ್ ಲಿಸ್ಟ್ ಸಿಕ್ಕಿದರೆ ಅವ್ರು ನೋಡ್ತಾರೆ. ಇದು ಮಹದೇವಪುರದಲ್ಲಿ ನಾವು ದಾಖಲೆ ಕೊಟ್ಟಿದ್ದೇವಲ್ಲ, ಏನಾಯ್ತು ಅದು? ಫೋನಲ್ಲೇ ರಾತ್ರಿ 4 ಗಂಟೆಗೆ ಮಾಡಿದಾನಲ್ಲ, ಆ್ಯಡು ಮಾಡ್ತಾರೆ, ಡಿಲೀಟ್, ಯಾರ್ಯಾರ್ದೋ ಫೋನ್ ನಂಬರಲ್ಲಿ. ಈಗ CID enquiry ಆಗ್ತಾ ಉಂಟು, ಯಾರ್ಯಾರ್ದೋ ಫೋನ್ ನಂಬರಲ್ಲಿ. ಈಗ ನಿಮ್ಮ ಫೋನ್ ನಂಬರಲ್ಲಿ ನಿಮ್ಮದು ಡಿಲೀಟ್ ಆಗಬೇಕಲ್ವಾ? ನೀವು ಮಾಡ್ಬೋದು, ಬೇರೆಯವ್ರು ಮಾಡಲಿಕ್ಕೆ ಆಗೋದಿಲ್ಲ. ಇದು ಹಾಗೆ ಅಲ್ಲ, ಈ ಯಾರೋ ಒಬ್ಬ ಕೂತ್ಕೊಂಡು ನಿಮ್ಮದು ನನ್ನದನ್ನು ಆ್ಯಡು ಮಾಡ್ತಾನೆ, ಡಿಲೀಟ್ ಮಾಡ್ತಾನೆ ಹೇಳುವ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ತಾಂತ್ರಿಕವಾಗಿ ಮಾಡ್ತಾ ಇರೋದು ರಾತ್ರಿ ಏಜೆಂಟ್ಗಳಿಗೆ ಹೇಗೆ ಗೊತ್ತಾಗ್ತದೆ? congress ಏಜೆಂಟಿಗೂ ಗೊತ್ತಾಗೋದಿಲ್ಲ, ವೋಟರ್ಸಿಗೂ ಗೊತ್ತಾಗೋದಿಲ್ಲ, ಅಲ್ಲಿ ಹೋಗುವಾಗಲೇ ಗೊತ್ತಾಗೋದು ಒಂದು. ಎರಡನೇದು, ಅದಕ್ಕೆ ನಾನು ಹೇಳೋದು ಟೋಟಲ್ ಸಿಸ್ಟಮ್ ಎಲ್ಲ ಈ ಚುನಾವಣಾ ವೋಟು ಚೋರಿಯ ಇಡೀ ನಮ್ಮ ಎಲ್ಲ ಆರೋಪಗಳನ್ನು ನೀವು ಒಟ್ಟಾಗಿ ವಿಮರ್ಶೆ ಮಾಡಬೇಕು. ಅನೇಕ ಬೂತ್ಗಳಲ್ಲಿ CCTV ಫುಟೇಜ್ಗಳನ್ನು ತೆಗೆದಿದ್ದೀರಲ್ಲ, ಅದು ಇಲ್ಲ ಅಂತ ಹೇಳ್ತೀರಿ ನೀವು. ಜೊತೆಗೆ ಚುನಾವಣೆ ಅನೇಕ ಬೂತ್ಗಳಲ್ಲಿ ತುಂಬ ಹೊತ್ತುಗಳ ಕಾಲ EVM ಸರಿ ಇಲ್ಲ ಅಂತ ಎಲ್ಲರನ್ನೂ ಹೊರಗೆ ಹಾಕಿದ್ದೀರಿ ನೀವು. ನೀವು ಇದಕ್ಕೆ ಒಂದಕ್ಕೊಂದಕ್ಕೆ ಲಿಂಕ್ ಮಾಡ್ತಾ ಹೋದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ತದೆ, ಎಲ್ಲಿ ಆಗಿರ್ಬೋದು ಅಂತ. ನಿಮಗೆ ನನಗೆ ಉತ್ತರ ಹೇಳಲಿಕ್ಕಾಗೋದಿಲ್ಲ. ಯಾರು ಹೇಳಬೇಕೋ ಅವ್ರು ಹೇಳಬೇಕು, ಇಲ್ಲದ್ರೆ ಎನ್ಕ್ವೈರಿ ಮಾಡಬೇಕಲ್ಲ ನೀವು. ಈಗ ಒಂದಕ್ಕೊಂದು ಕನೆಕ್ಟಿವಿಟಿ ಇರುವಾಗ ಒಂದು ಕಡೆ CCTV footage ಇಲ್ಲ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಮಷಿನ್ ಸರಿ ಇಲ್ಲ ಇದ್ದವ್ರನ್ನೆಲ್ಲ ಹೊರಗೆ ಹಾಕಿದ್ದೀರಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ 0 ನಂಬರಿದು ಮನೆಗಳು ಅದು ಅನಾಥರ ಓಟು ಅಂತ ಹೇಳ್ತೀರಿ. ಇದೊಂದು great great work of the ಅನಾಥರು, ಬೀದಿ ಬದಿಯಲ್ಲಿದ್ದವರಿಗೂ ವೋಟಿಂಗ್ ಪವರ್ ಕೊಟ್ಟಿದ್ದಾರೆ ಅಂತ ನಮ್ಮವರು ಸಾವಿರಾರು ಜನರಿಗೆ. ಅದ್ಭುತವಾಗಿದೆ. ಇನ್ನು ನೀವು ಓಟ್ ಹಾಕ್ಲಿಕ್ಕೆ ಮನೆ ನಂಬರ್ ಕೇಳಲಿಕ್ಕಿಲ್ಲ, 0 ಮನೆ ನಂಬರ್ ಅಂದರೆ ಅನಾಥರದ್ದಂತೆ. ಇದು ಎಲ್ಲವೂ ಸಮಗ್ರವಾಗಿ ತನಿಖೆ ಆಗಬೇಕಲ್ಲ, ಆಗ ನಿಮಗೆ ಲಿಂಕ್ ಸಿಗ್ತಾ ಹೋಗ್ತದೆ. ಸೊ ಇದು ಅದನ್ನೇ rahul gandhi ಅವರು ಹೇಳಿದ್ದು, ಸೆಂಟ್ರಲೈಸ್ಡ್ ಆಗಿ ನಡೆಯುವಂಥದ್ದು, ಇದು ಆಫೀಸರ್ಸ್ಗಳು ಇನ್ವಾಲ್ವ್ ಆಗುವಂಥದ್ದು. ಇದು ತನಿಖೆ ಆಗದೆ ನೀವು ನಮ್ಮ ಹತ್ರ ಉತ್ತರಕ್ಕೆ, ನಾವು ಉತ್ತರ ಕೊಡೋದಲ್ಲ, ನಾವು ಈಗ ಆರೋಪ ಮಾಡಿದ್ದೇವೆ, ನೀವು ಉತ್ತರ ಕೊಡಬೇಕು. ಇದು ಉಲ್ಟಾ ಆಗ್ತಾ ಉಂಟು ಈಗ, ನೀವು ಉತ್ತರ ಕೊಡಿ ಅಂತ. ಅರೆ ಕದ್ದುಕೊಂಡು ಹೋಗಿದ್ದಾರೆ ಅಂತಂದರೆ ನೀನು ಹೇಳು ಮಾರ್ರೆ, ಯಾರು ಕದ್ದುಕೊಂಡದ್ದು, ಎಲ್ಲಿ ಕದ್ದುಕೊಂಡದ್ದು, ಯಾಕೆ ಕದ್ದುಕೊಂಡದ್ದು ಅಂತ ನನ್ನನ್ನೇ ಪೊಲೀಸರು ಕೇಳಿದರೆ, ಇದು ಈ ಟ್ವಿಸ್ಟ್ಗಳನ್ನು ಕೊಡೋದ್ರಲ್ಲಿ ಅವರು ಪ್ರವೀಣರು. ಹಾಗಾಗಿ ಒಟ್ಟು ಸಿಸ್ಟಮಲ್ಲಿ ಇದೇನಾಗಿದೆ ಅಂತಂದರೆ, ಹರಿಯಾಣದಲ್ಲಿ ಓಟ್ ಹಾಕುವಾಗ ಮಧ್ಯಪ್ರದೇಶದವರು, ಉತ್ತರ ಪ್ರದೇಶದವರು, ಅವರು RSSನವರು ನೀಟಾಗಿ ಜನ ಸೆಟ್ ಮಾಡಿರ್ತಾರೆ. ಸೆಟ್ ಮಾಡಿ ನೀನು ಇಂತಿಂಥ ಬೂತಿಗೆ ಹೋಗಿ ಓಟ್ ಹಾಕಬೇಕು ಅಂತ. ಆ ವೋಟರ್ ಲಿಸ್ಟ್ ಕೂಡ ಬ್ಲರ್ ಮಾಡಿದ್ದಾರೆ, ಫೋಟೋ ಕೂಡ ಕಾಣೋದಿಲ್ಲ. ಅಲ್ಲಿ ಕೊಡ್ತಾರಲ್ಲ ಅದು ಬ್ಲರ್ ಆಗಿರ್ತದೆ. ನೀವು ನೋಡಿದ್ದೀರಲ್ಲ ನಮ್ಮ ಫೋಟೋಗಳೆಲ್ಲ ಹೇಗೆ ಬರ್ತದೆ ಅಂತ. ನಮಗೆ ಕೊಡೋ ID ಕಾರ್ಡಲ್ಲೇ ಒಂಥರ ನಮಗೆ ಬೇಜಾರಾಗ್ತದೆ ಆ ಫೋಟೋ ನೋಡುವಾಗ. ಅದ್ರ ಮೇಲೆ ಅದನ್ನು ಬ್ಲರ್ ಮಾಡಿದರೆ ಹೇಗಿರ್ಬೋದು? ಸೊ ಅಂತಹ ವೋಟರ್ ಲಿಸ್ಟ್ ಇವರಿಗೆ ಸಿಕ್ಕಿರ್ತದೆ, ರಾತ್ರೋರಾತ್ರಿ ಚೇಂಜ್ ಆಗಿರ್ತದೆ. ಅಲ್ಲಿ ಅನೇಕ ಬೂತ್ಗಳಲ್ಲಿ CCTVಯೇ ಇಲ್ಲ, ಅನೇಕ ಬೂತ್ಗಳಲ್ಲಿ EVM ಸರಿ ಇಲ್ಲ ಅಂತ ಹೊರಗಾಕಿದ್ದಾರೆ. ಇದೆಲ್ಲವೂ ಸಮಗ್ರವಾಗಿ ತನಿಖೆ ಆಗುವಾಗ ನೀವು ಯಾಕೆ ಹೆದರ್ತೀರಿ? ನೀವೆಲ್ಲವೂ ಸರಿ ಇದ್ದರೆ ನೀವು ಬೇರೆಯವ್ರಿಗೆ ಹೇಳ್ತೀರಿ, ನೀವು ಸರಿ ಇದ್ದರೆ ಕೋರ್ಟಿಗೆ ಹೋಗ್ಲಿಕ್ಕೆ ಏನು, ಎನ್ಕ್ವೈರಿ ಎದುರಿಸ್ಲಿಕ್ಕೆ ಏನು, ಬೇರೆಯವ್ರಿಗೆ ಹೇಳ್ತೀರಿ ನೀವು. ನಿಮ್ಗೆ ಯಾಕೆ ಎನ್ಕ್ವೈರಿ, ಇಲೆಕ್ಷನ್ ಕಮಿಷನ್ ಯಾಕೆ ಎನ್ಕ್ವೈರಿಗೆ ಎದುರುದು? ಆಮೇಲೆ ನೀವು ಹೇಳಿದ್ರಲ್ಲ, ರಾತ್ರಿ ಬೆಳಗಾಗುವಾಗ ನಾವು ಆರೋಪ ಮಾಡುವ ಪಟ್ ಅಂತ ಇಡೀ ಆ ವೋಟರ್ ಲಿಸ್ಟನ್ನೇ ವೆಬ್ಸೈಟಿಂದ ತೆಗೆದು ಬಿಡೋದು. ಯಾಕೆ ತೆಗೆದ್ರಿ?
ಸೊ ಇದೊಂದು ಅಲಿಬಾಬಾ ಮತ್ತು 40 ಕಳ್ಳರು, ಇಲೆಕ್ಷನ್ ಕಮಿಷನ್ ಮತ್ತು ಸರ್ಕಾರ ಜಂಟಿಯಾಗಿ ಮಾಡ್ತಾ ಇರುವ ಕಾರ್ಯಾಚರಣೆ. ಹಾಗಾಗಿ ಯಾರ ಲೆಕ್ಕಾಚಾರಕ್ಕೂ ಸಿಗುವುದಿಲ್ಲ. ಇದು ಸುಪ್ರೀಂ ಕೋರ್ಟ್ ಅನ್ನೋಂಥ ನೇತೃತ್ವದಲ್ಲಿ ಜಡ್ಜ್, ಅದು ಮಾಜಿ ಅಲ್ಲ, ಹಾಲಿ ಜಡ್ಜ್ ನೇತೃತ್ವದಲ್ಲಿ ಅಥವಾ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಂಥ ಏನಾದರೂ ಒಂದು ವ್ಯವಸ್ಥೆ ಇದ್ದರೆ ಸುಪ್ರೀಂ ಕೋರ್ಟಿನ ನೇತೃತ್ವದಲ್ಲೇ ಆಗಬೇಕು. ಅದು ಮಾಡಿದರೆ ಮಾತ್ರ ಇದು ಸತ್ಯ ಹೊರಗೆ ಬರ್ತದೆ ಹೊರತು ಎಲ್ಲಿಯಾದರೂ ಇವರಿಗೆ ದಿಕ್ಕು ತಪ್ಪಿಸುವ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ಅಲ್ಲಿ ಓಟು ಚೋರಿ ಆಗ್ತಾ ಇರ್ತದೆ. congress ಏಜೆಂಟ್ ಏನು ಮಾಡಿದ್ದಾರೆ? ನೀವು ನಿಮ್ಮ ಮಷೀನೇ ನಿಮ್ಮ ಕೈಯಲ್ಲಿ, congress ಏಜೆಂಟ್ ಎಂತ ಮಾಡೋದು?
ಓಕೆ, ಈಗ ಒಂದು ಈಗಾಗಲೇ ಹರಿಯಾಣ, ಮಧ್ಯಪ್ರದೇಶ, karnataka ಎಲೆಕ್ಷನ್ ಮುಗಿದೋಗಿದೆ. ಈಗ ಬಿಹಾರದಲ್ಲಿ ಎದುರುಗಡೆ ಎಲೆಕ್ಷನ್ ಇದೆ. ಒಂದು ಹಂತದ ಎಲೆಕ್ಷನ್ ಕೂಡ ಮುಗೀತು. ಈ ಹಂತದಲ್ಲಿ ಅಲ್ಲಿ ಏನಾದರೂ ಆದರೆ ಇದನ್ನು ನೀವು ಹೇಗೆ ಗುರುತಿಸ್ತೀರಿ, ಹೇಗೆ ಕಂಡು?
ಅದೇ ಈಗ ಸಮಸ್ಯೆ ಇರೋದು, ಪಕ್ಕಾ ವೋಟರ್ ಲಿಸ್ಟ್ ನಮಗೆ ಸಿಗ್ತದೆ, ಒಂದು ತಿಂಗಳ ಮೊದಲೇ ಸಿಗ್ತದೆ, I agree. ಆಗ ಅದರಲ್ಲಿ ತುಂಬ ಫ್ರಾಡ್ಗಳೆಲ್ಲ ಇದ್ದರೆ ಗಲಾಟೆ ಆಗ್ತದೆ, ಆಬ್ಜೆಕ್ಷನ್ ಫೈಲ್ ಮಾಡ್ತಾರೆ, ಅದೆಲ್ಲ ಅಲ್ಲಿ ನಾವು ತಪ್ಪಿದರೆ ಅದು ನಮ್ಮ ತಪ್ಪು. ಇದು ನೀವು ಯೂಸಿಂಗ್ ಏನು ಸಫಿಸ್ಟಿಕೇಟೆಡ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಮಾಡಿದರೆ ಬಿಹಾರದಲ್ಲೂ ಮಾಡ್ಬೋದು. ಗೆದ್ದ ಮೇಲೆ ನಮಗೆ ಗೊತ್ತಾಗೋದು, ನೀವು ಗೆದ್ದ ಮೇಲೆ, ಅವ್ರು ಗೆದ್ದ ಮೇಲೆ ನಮಗೆ ಗೊತ್ತಾಗೋದು. ಈಗ ನೀವು ರಾತ್ರೋರಾತ್ರಿ ಅದನ್ನು ಡಿಲೀಟ್ ಮಾಡಿದರೆ ಓಟ್ ಹಾಕ್ಲಿಕ್ಕೆ ಹೋದವನಿಗೆ ಓಟೇ ಇಲ್ಲಲ್ಲ, ಎಂತ ಮಾಡ್ತೀರಿ ನೀವು?
ಓಕೆ, ಈಗಾಗಲೇ 65 ಲಕ್ಷ ಓಟುಗಳನ್ನು ಬಿಹಾರದಲ್ಲಿ ತೆಗೆದುಹಾಕಿದ ಪ್ರಶ್ನೆ ಬಂದಿದೆ, ಸರಿ ಹೇಳಿದ್ದಾರೆ.
ಸರಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಅದು ಕೋರ್ಟ್ ಇಂಟರ್ಫಿಯರ್ ಆಗಿದ್ದಕ್ಕೆ. ಹಾಗಾಗಿ ಅಲ್ಲಿ ನೀ ಯಾವ್ಯಾವ ಗೋಲ್ಮಾಲ್ ಮಾಡಿದಾರೋ ಅಥವಾ ಈ ಹರಿಯಾಣದ್ದು karnataka ದ್ದು ಎಲ್ಲ ಹೊರಗೆ ಬಂದದ್ದಕ್ಕೆ ಹೆದರಿ ಏನಾದರೂ ಸರಿಯಾದ ನ್ಯಾಯಸಮ್ಮತ ಪಾರದರ್ಶಕ ಚುನಾವಣೆಯನ್ನು ಚುನಾವಣಾ ಕಮಿಷನ್ ನಡೆಸಿದರೆ ಖಂಡಿತವಾಗಿಯೂ ನಾವು ಗೆಲ್ತೇವೆ. ಅದಿಲ್ಲದೆ ಈ ರೀತಿ ನೀವು ಏನು ರಾತ್ರಿ 4 ಗಂಟೆಗೆ ಯಾರ್ಯಾರ್ದೋ ಮೊಬೈಲ್ ನಂಬರಿಂದ ಆ್ಯಡ್ ಮತ್ತು ಡಿಲೀಟ್ ಆಗಿದ್ದಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ನಾವೀಗ ಆರೋಪ ಮಾತ್ರ ಹೇಳೋದು. ಬಟ್ ಯಾವುದಕ್ಕೂ ಕೂಡ ನೀವು ಎನ್ಕ್ವೈರಿ ಮಾಡಿ ಹೇಳಿದರೆ ಎನ್ಕ್ವೈರಿ ಮಾಡೋದಿಲ್ಲ. ಇಲೆಕ್ಷನ್ ಕಮಿಷನಿಗೆ ಕಂಪ್ಲೇಂಟ್, ಇಲೆಕ್ಷನ್ ಕಮಿಷನ್ನೇ ಕಳ್ಳ, ಕಳ್ಳನ ಕೈಗೆ ಎಂತಂದರೆ ಕಂಪ್ಲೇಂಟ್ ಕೊಡೋದು.
ಓಕೆ, ಇದು ಎಷ್ಟು ದಿನ ಅಂತ ಅಂದರೆ ಈಗ ಇಷ್ಟೊಂದು ಉದಾಹರಣೆಗಳು, ಇಷ್ಟೊಂದು ವಿಚಾರಗಳು ಎದುರುಗಡೆ ಬಂದ ಹೊರತಾಗಿಯೂ ಅದನ್ನು ತಡೀಲಿಕ್ಕೆ congress ನವರ ಹತ್ರ ಅಥವಾ ವಿಪಕ್ಷದವರ ಹತ್ರ ಸಾಧ್ಯತೆ ಇದೆಯಾ ಅನ್ನೋದು ಪ್ರಶ್ನೆ. ಮತ್ತು ಇದು ಎಷ್ಟು ದಿನ ಸಹಿಸಿಕೊಂಡಿರುತ್ತೆ?
ಇದು ನೋಡಿ, ಎಲ್ಲಿಯವರೆಗೆ ಸರ್ವಾಧಿಕಾರಿ ಆಡಳಿತ ಇರ್ತದೋ ಅಲ್ಲಿಯವರೆಗೆ ನಾವು ಹೋರಾಟ ಮುಂದುವರಿಸ್ತೇವೆ. ಆದರೆ ಫಲ ಸಿಕ್ಕುವುದು ಮಾತ್ರ ಸರ್ವಾಧಿಕಾರಿಯ ಅಧಿಕಾರಗಳು ಕಮ್ಮಿ ಆಗಬೇಕು ಕೊನೆಯ ಪಕ್ಷ.
ಅಥವಾ ಅವರು ದಾರಿಗೆ ಬರಬೇಕು, ಇಲ್ಲ ಅವರ ಗೌರ್ಮೆಂಟ್ ಬೀಳಬೇಕು. ಬಿದ್ದ ಮೇಲೆ ಹೊರಗೆ ಬರ್ಬೋದು. ಇಲ್ಲದೆ ಹೋದರೆ ಅವರದ್ದೇ ಎಲ್ಲವೂ ಸಿಸ್ಟಮೇ ಅವರ ಕೈಯಲ್ಲಿ ಇರುವಾಗ ಈಗಲೇ ಉತ್ತರ ಸಿಗ್ತದೆ, ನಾಳೆ ಉತ್ತರ ಸಿಗ್ತದೆ ಹೇಳುವ ನಂಬಿಕೆ ಮತ್ತು ವಿಶ್ವಾಸ ನನಗಿಲ್ಲ.
ಕೆಪಿಸಿಸಿ ವಕ್ತಾರ ಎಂಜಿ ಹೆಗಡೆ ಅವರು ವೋಟ್ ಚೋರಿಯ ವಿಷಯದಲ್ಲಿ ತಮ್ಮ ಅಭಿಪ್ರಾಯವನ್ನು, ವಿಶ್ಲೇಷಣೆಯನ್ನು ನಮ್ಮ ಎದುರುಗಡೆ ಇಟ್ಟರು. ಅವ್ರು ಹೇಳ್ತಾ ಇರೋದು ನಮ್ಮ ಹೋರಾಟ ಇದು, ಅಂದರೆ ನ್ಯಾಯ ಸಿಗ್ತದೆ ಅಂತ ಯಾವ ನಿರೀಕ್ಷೆ ಕೂಡ ಇಲ್ಲ. ಯಾಕಂದರೆ ಇಲ್ಲಿ ಎಲೆಕ್ಷನ್ ಕಮಿಷನ್ ಮತ್ತು ಸರ್ಕಾರ ಆಡಳಿತಗಾರರು ಜೊತೆಯಲ್ಲಿದ್ದಾರೆ. ಸೊ ಜನರು ಜಾಗೃತರಾದರೆ ಮಾತ್ರ ನ್ಯಾಯ ಮತ್ತು ಸಿಗುವುದು ಮತ್ತು ಬದಲಾವಣೆ ಸಾಧ್ಯ ಎಂಬ ಅಭಿಪ್ರಾಯ ಕೂಡ ಅವರು ಇಟ್ಟಿದ್ದಾರೆ. ಸೊ ಇದು ಈ ವಿಷಯ ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.